ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ಸಕಲ ಗ್ರಹ ಬಲ ನೀನೆ ಪದ್ಯದ ವಿವರಣೆ ಸಂದರ್ಭದಲ್ಲಿ ಪರ್ವಕಾಲವು ನೀನೆ ಎಂಬ ವಾಕ್ಯದ ವಿವರಣೆ ಮಾಡುತ್ತಾ ಪಿತೃದೇವತೆಗಳ ಮಹಿಮೆಯ ಬಗ್ಗೆ ಚಿಂತನೆಯನ್ನು ಮಾಡುತ್ತಿದ್ದೆವು. ಬೃಹದತ್ತನ ಹೆಂಡತಿ ಮಹಾರಾಣಿಯು ಗಂಡನಿಗೆ ಹೀಗೆ ಹೇಳ್ತಾಳೆ, ನೀವು ಏಕೆ ನಕ್ಕರಿ ಹೇಳ್ರಿ. ಆಗ ಬ್ರಹ್ಮದತ್ತನು ಹೇಳ್ತಾನೆ, ಇದೊಂದು ಪ್ರಾಚೀನ ದೈವಿ ರಹಸ್ಯ, ಇದನ್ನು ಕೇಳಬೇಡ. ಈ ರಹಸ್ಯವನ್ನು ನಾನು ಹೇಳಿದರೆ ನಾನು ಸತ್ತು ಹೋಗುತ್ತೇನೆ ಅಂತ ಹೇಳ್ತಾನೆ. ಆಗ ಮಹಾರಾಣಿ ಹೇಳ್ತಾಳೆ, ನೀವು ಸತ್ತರೂ ಪರವಾಗಿಲ್ಲ, ನನಗೆ ಈ ರಹಸ್ಯ ಹೇಳಲೇಬೇಕು ಅಂತ ಹೇಳ್ತಾಳೆ. ಆಗ ರಾಜನಿಗೆ ವೈರಾಗ್ಯ ಬಂದು ಇಂತಹ ಹೆಂಡತಿ, ಇಂತಹ ಸಂಸಾರ ತೆಗೆದುಕೊಂಡು ಏನು ಮಾಡಬೇಕು ಎಂದು ಯುವರಾಜನಿಗೆ ರಾಜ್ಯ ಒಪ್ಪಿಸಿ ಕಾಡಿಗೆ ಹೋಗ್ತಾನೆ. ಗೋಹತ್ಯೆ ಪರಿಣಾಮವಾಗಿ ನಾಲ್ಕು ಜನ್ಮಗಳನ್ನು ಕಳೆದ ಏಳು ವಿಶ್ವಾಮಿತ್ರ ಪುತ್ರರಲ್ಲಿ ಕೊನೆಯ ಮೂವರು ರಾಜ ಹಾಗೂ ಮಂತ್ರಿಗಳಾಗಿದ್ದರು. ರಾಜನು ತಪಸ್ಸಿಗೆ ಕಾಡಿಗೆ ಹೊರಟಾಗ ಅವನ ಮಂತ್ರಿಗಳು ಕಂಡರೀಕ, ಚಂಚರೀಕರು ಅವನನ್ನು ಬೆನ್ನಟ್ತಾರೆ. ಉಳಿದ ನಾಲ್ವರು ಕುರುಕ್ಷೇತ್ರದಲ್ಲಿ ಬ್ರಾಹ್ಮಣ ಪುತ್ರರಾಗಿ ಹುಟ್ಟಿ ಗುರುಕುಲಕ್ಕೆ ಹೋದವರು. ಹೋಗಿ ಅವರು ವಿದ್ಯಾಭ್ಯಾಸ ಮುಗಿಸಿ ಮನೆಗೆ ಬರ್ತಾರೆ ಮತ್ತು ತಂದೆಗೆ ಹೇಳ್ತಾರಪ್ಪ, ಗುರುಕುಲದಲ್ಲಿ ಶಾಸ್ತ್ರಾಧ್ಯಾಯ ಮಾಡಿದ ನಂತರ ನಮಗೆ ಏಕೋ ಈ ಸಂಸಾರ ಬೇಡ, ಬೇಸರ ಬಂದಿದೆ, ನಾವು ತಪಸ್ಸಿಗೆ ಕಾಡಿಗೆ ಹೊರಟಿದ್ದೇವೆ ಅಂತ ಹೇಳ್ತಾರೆ. ಆಗ ಅವರ ತಂದೆ, ನನಗೆ ವಯಸ್ಸಾಯಿತು, ನೀವು ಮಕ್ಕಳು ಬಂದು ನಮ್ಮ ಮನೆಯನ್ನು ನಡೆಸುತ್ತೀರಿ, ಮುದುಕರಾದಾಗ ನಿಮ್ಮ ತಂದೆ ತಾಯಿಗಳಾದ ನಾವು ಏನು ಮಾಡಬೇಕು, ಉಪವಾಸ ಸಾಯಬೇಕೆ? ವಯಸ್ಸಾದ ತಂದೆ ತಾಯಿಗಳನ್ನು ನೋಡಿಕೊಳ್ಳುವುದು ನಿಮ್ಮ ಧರ್ಮ ಅಲ್ಲೇನೋ ಅಂತ ಹೇಳ್ತಾರೆ. ಆಗ ಮಕ್ಕಳು ಹೇಳ್ತಾರಪ್ಪ, ನಾವು ನಿಮ್ಮ ವ್ಯವಸ್ಥೆಯನ್ನು ಮಾಡುತ್ತೇವೆ, ನಿಮಗೆ ಸಾಕಷ್ಟು ಸಂಪತ್ತಿ ಬರುವಂತೆ ಮಾಡುವ ಉಪಾಯವನ್ನು ಹೇಳಿ ಹೋಗುತ್ತೇವೆ, ನಮ್ಮನ್ನು ತಡೆಯಬೇಡಿ ಅಂತಾರೆ.
ಆಗ ಅವರು ಅಪ್ಪನಿಗೆ ಹೇಳ್ತಾರೆ, ಎರಡು ಶ್ಲೋಕಗಳನ್ನು ಕೊಡುತ್ತೇವೆ. ಈಗ ನಮ್ಮ ದೇಶದ ರಾಜ ಬ್ರಹ್ಮದತ್ತ ವಿರಕ್ತನಾಗಿ ಮಂತ್ರಿಗಳ ಜೊತೆ ಕಾಡಿಗೆ ಹೋಗಿದ್ದಾನೆ. ಆ ರಾಜನ ವೈರಾಗ್ಯವು ಟೆಂಪರರಿ ಆಗಿದೆ. ನಾಲ್ಕು ದಿನಗಳ ನಂತರ ಅವನು ನಗರಕ್ಕೆ ವಾಪಸ್ ಬರ್ತಾನೆ, ತಿರುಗಿ ಬರ್ತಾನೆ. ಆಗ ನೀವು ದಾರಿಯಲ್ಲಿ ಕೈ ಮೇಲೆ ಮಾಡಿ ನಿಮ್ಮನ್ನು ಆಶೀರ್ವದಿಸುತ್ತೇನೆ, ನಿಲ್ಲಿರಿ ಅಂತ ಹೇಳಿ ಮಂತ್ರಿಗಳ ಜೊತೆಯಲ್ಲಿ ರಾಜ ನಿಲ್ತಾನೆ. ಆಗ ನಾವು ಹೇಳುವ ಎರಡು ಶ್ಲೋಕಗಳನ್ನು ಹೇಳ್ರಿ ಅಂತ ಹೇಳ್ತಾರೆ. ಆ ಶ್ಲೋಕಗಳು ಹೀಗಿವೆ. ಸಪ್ತವ್ಯಾಧ ದಶಾರಣೇಸು ಮೃಗಾಃ ಕಾಲಂಜರಗಿರೌ ಚಕ್ರವಾಕಾಃ ಶರದ್ವೀಪೆ ಹಂಸಾಃ ತರತಿ ಮಾನಸೇ. ಯೇ ಅಸ್ಮಜಾತಾಃ ಕುರುಕ್ಷೇತ್ರೆ ಬ್ರಾಹ್ಮಣಾಃ ವೇದಪಾರಗಾಃ ಪ್ರಸ್ಥಿತಾಃ ದೀರ್ಘಂ ಅಧ್ಯಾನಂ ಯೂಯಂ ತೇಭ್ಯಃ ಅವಸೀದತ. ಈ ಶ್ಲೋಕದ ಅರ್ಥ ಈ ರೀತಿಯಾಗಿದೆ. ಎಲೈ ರಾಜ ಮತ್ತು ಮಂತ್ರಿಗಳೇ, ನೀವು ಹಾಗೂ ನಾವು ಏಳು ಜನ ಹಸುವನ್ನು ಕೊಂದದ್ದಕ್ಕಾಗಿ ದಶಾರಣ ಪ್ರದೇಶದಲ್ಲಿ ಬೇಡರಾಗಿ ಹುಟ್ಟಿದ್ದೆವು. ಆನಂತರ ಎರಡನೇ ಜನ್ಮದಲ್ಲಿ ಕಾಲಂಜರಗಿರಿಯಲ್ಲಿ ಜಿಂಕೆಗಳಾಗಿ ಹುಟ್ಟಿದೆವು. ಮೂರನೇ ಜನ್ಮದಲ್ಲಿ ಶರದ್ವೀಪದಲ್ಲಿ ನಾವು ಚಕ್ರವಾಕ ಪಕ್ಷಿಗಳಾಗಿ ಹುಟ್ಟಿದೆವು. ನಾಲ್ಕನೇ ಜನ್ಮದಲ್ಲಿ ಮಾನಸ ಸರೋವರದಲ್ಲಿ ಹಂಸ ಪಕ್ಷಿಗಳಾಗಿ ಹುಟ್ಟಿದೆವು. ಐದನೇ ಜನ್ಮದಲ್ಲಿ ನೀವು ರಾಜಮಂತ್ರಿಗಳಾಗಿದ್ದೀರಿ. ನಿಮಗಿಂತ ಹಿರಿಯರಾದ ನಾಲ್ವರು ಕುರುಕ್ಷೇತ್ರದಲ್ಲಿ ಹುಟ್ಟಿ ವೇದಶಾಸ್ತ್ರ ಪಾರಂಗತರಾಗಿ ಈಗ ಭಗವಂತನನ್ನು ಪಡೆಯಲು ಅತಿ ದೂರವಿರುವ ಮೋಕ್ಷದ ಮಾರ್ಗದಲ್ಲಿ ಅಗ್ರಸರರಾಗಿ ಹೊರಟಿದ್ದಾರೆ. ನೀವು ಸಹ ಆ ದಾರಿಗೆ ಹೊರಡ್ರಿ ಅಂತ ಹೇಳ್ತಾರೆ. ವೃದ್ಧ ಬ್ರಾಹ್ಮಣನಿಗೆ ಈ ಮಂತ್ರದ ಅಂತರಾರ್ಥಗಳ ಗೊತ್ತಿರಲಿಲ್ಲ, ಏನೋ ಆಶೀರ್ವಾದ ಮಂತ್ರ ಇರಬಹುದು ಎಂದು ತಿಳಿದಿದ್ದನು. ಎರಡು ದಿನಗಳ ನಂತರ ರಾಜಮಂತ್ರಿಗಳು ತಿರುಗಿ ಬರುವ ಸುದ್ದಿ ಊರಲ್ಲಿ ಹರಡಿತು. ಈ ವೃದ್ಧ ಬ್ರಾಹ್ಮಣನು ಅವರು ಬರುವ ದಾರಿಯಲ್ಲಿಯೇ ನಿಂತುಕೊಂಡ. ಅವರು ಹತ್ತಿರ ಬಂದಾಗ ಈ ವೃದ್ಧ ಬ್ರಾಹ್ಮಣನು ಕೈ ಮೇಲೆ ಎತ್ತಿ ಆಶೀರ್ವ ಆಶೀರ್ವದಿಸುತ್ತೇನೆ ಅಂತ. ಆಗ ಅವರು ರಥವನ್ನು ನಿಲ್ಲಿಸ್ತಾರೆ.
ಆಗ ಹೇಳಿದ ಶ್ಲೋಕವನ್ನು ಬ್ರಾಹ್ಮಣರು ಜೋರಾಗಿ ಬ್ರಾಹ್ಮಣ ಜೋರಾಗಿ ಹೇಳ್ತಾನೆ. ಇದನ್ನು ಕೇಳಿ ರಾಜಮಂತು ಮಂತ್ರಿ ಮೂವರು ಮೂರ್ಛಿತರಾಗ್ತಾರೆ. ಬ್ರಾಹ್ಮಣ ಏನೋ ಮಾಟ ಮಂತ್ರ ಮಾಡಿದ್ದೇನೆ ಏನೋ ಮಾಡಿದ್ದಾನೋ ಏನೋ, ರಾಜಮಂತ್ರಿಗಳು ಮುತರಾದರೋ ಏನೋ ಎಂದು ತಿಳಿದು ರಾಜಭಟರು ಆ ಬ್ರಾಹ್ಮಣನನ್ನು ಕಟ್ಟಿ ಹಾಕ್ತಾರೆ. ಬ್ರಾಹ್ಮಣ ಗಾಬರಿ ಆಗ್ತಾನೆ. ರಾಜ ಸಂಪತ್ತಿಯನ್ನು ಕೊಡುತ್ತಾನೆ ಎಂದು ಈ ಶ್ಲೋಕವ ಈ ಶ್ಲೋಕವನ್ನು ಹೇಳು ಅಂತ ಹೇಳಿ ನನ್ನ ಮಕ್ಕಳು ಹೇಳಿದರು. ಆದರೆ ಈ ಪೂರ್ತಿ ವಿರುದ್ಧವಾಯ್ತಲ್ಲ, ಎಂಥ ಮಕ್ಕಳು ಅವರು ಎಂದು ಮನಸ್ಸಿನಲ್ಲಿ ಬೈಯುತ್ತಲೇ ಇದ್ದ. ಅಷ್ಟರಲ್ಲೇ ಶೈತ್ಯೋಪಚಾರದಿಂದ ರಾಜಮಂತ್ರಿಗಳು ಎಚ್ಚರಗೊಳ್ತಾರೆ. ರಾಜಭಟರ ಬಂಧನದಲ್ಲಿದ್ದ ಬ್ರಾಹ್ಮಣನನ್ನು ಬಿಡಿಸ್ತಾರೆ. ಅರಮನೆ ಕರೆದುಕೊಂಡು ಹೋಗಿ ಒಂದು ಗಾಡಿ ತುಂಬ ಬಂಗಾರದ ನಾಣ್ಯಗಳನ್ನು ತುಂಬಿ ಅವನನ್ನು ಅವನ ಮನೆಯವರೆಗೂ ಮುಟ್ಟಿಸ್ತಾರೆ. ಆನಂತರ ಬ್ರಹ್ಮದತ್ತ ರಾಜನು ರಾಜ್ಯದ ಪ್ರಜೆಗಳನ್ನೆಲ್ಲ ಕರೆದು, ನಾವು ಮೊದಲು ಯಾವುದೋ ಒಂದು ಉದ್ವಿಗ್ನತೆಯಿಂದ ಹೆಂಡತಿ ಅಪಮಾನ ಮಾಡಿದಳೆಂದು ಕಾಡಿಗೆ ತಪಸ್ಸಿಗೆ ಹೋಗಿದ್ದೆವು. ಯಾಕೋ ಆಗ ಮನಸ್ಸು ಏಕಾಗ್ರವಾಗಲಿಲ್ಲ. ನಿನ್ನೆ ತಿರುಗಿ ಬಂದೆವು. ಈಗ ಮನಸ್ಸು ಪೂರ್ತಿ ವಿರಕ್ತವಾಗಿದೆ. ಇನ್ನು ನಾನು ಮತ್ತು ನನ್ನ ಮಂತ್ರಿಗಳು ಪುನಃ ರಾಜ್ಯಕ್ಕೆ ಬಾರದಂತೆ ತಪಸ್ಸಿಗೆ ತಿರುಗಿ ಹೋಗ್ತಾ ಇದ್ದೇವೆ. ಯುವರಾಜನ ಯೋಗ್ಯ ರೀತಿಯಿಂದ ನಿಮ್ಮನ್ನು ನೋಡ್ಕೊಳ್ತಾನೆ. ಪ್ರಜೆಗಳು ನಮ್ಮನ್ನು ಬಹಳ ಆದರಿಂದ ನೋಡಿಕೊಂಡಿದ್ರೆ ನಾವು ಹೋಗಿ ಬರುವೆವು ಎಂದು ನಾರು ಮಡೆಯನ್ನು ಉಟ್ಟುಕೊಂಡು ಹೊರಟು ಬಿಡ್ತಾರೆ. ರಾಣಿಗೆ ಹೇಳಲು ಅಂತಃಪುರಕ್ಕೆ ಬಂದಾಗ ರಾಣಿಯು ಸಹ ನಾರು ಬಟ್ಟೆಯನ್ನು ಉಟ್ಟುಕೊಂಡು ತಪಸ್ಸಿಗೆ ಹೋಗಲು ತಯಾರಾಗಿದ್ದಾಳೆ. ರಾಣಿ ಹೇಳ್ತಾಳೆ, ನಾನು ನಿಮ್ಮ ಜೊತೆಗೆ ತಪಸ್ಸಿಗೆ ಬರುವೇನು ಅಂತಾಳೆ. ಆಗ ರಾಜನು ಅಂತಾನೆ, ಅಂದು ನೀವು ಅಂದು ನೀನು ನೀವು ಸತ್ತರೂ ಪರವಾಗಿಲ್ಲ, ಏಕೆ ನಕ್ಕಿರಿ ಹೇಳಿರಿ ಎಂದು ಮೂದಲಿಸಿದೆಯಲ್ಲ, ಅದರ ರಹಸ್ಯ ಹೇಳುತ್ತೇನೆ ಕೇಳು. ನನಗೆ ಅನೇಕ ಜನ್ಮದ ತಪಸ್ಸಿನಿಂದ ಇರುವೆಗಳ ಭಾಷೆ ಬರ್ತಾಯಿತ್ತು, ಇರುವೆಗಳ ಭಾಷೆ. ಅಂದು ನಿನ್ನ ಜೊತೆಯಲ್ಲಿ ತೂಗು ಮಂಚದಲ್ಲಿ ಕುಳಿತು ಎದುರಿಗೆ ನೋಡುತ್ತಿರುವಾಗ ಹೆಣ್ಣು ಇರುವೆ ಎರಡು ದಿನ ತನ್ನ ಗೆಳತಿಯ ಮನೆಗೆ ಹೋಗಿ ತನ್ನ ಮನೆಗೆ ತಿರುಗಿ ಬಂದಿತ್ತು. ಆಗ ಅವಳ ಗಂಡ ಇರುವೆ, ನೀನು ಇನ್ನೊಬ್ಬರ ಮನೆಯಲ್ಲಿ ಎರಡು ದಿನ ಇದ್ದು ಬಂದಿರುವೆ, ನಿನ್ನನ್ನು ನನ್ನ ಮನೆಗೆ ಸೇರಿಸುವುದಿಲ್ಲ ಅಂತ ಹೇಳ್ತಾರೆ. ಆಗ ಹೆಣ್ಣು ಇರುವೆ ಹೇಳ್ತದೆ, ಈಗ ನೀನು ನನ್ನನ್ನು ಹೋಗು ಎಂದು ಹೇಳುತ್ತಿರುವೆ, ನಾಳೆ ಮುಪ್ಪಿನ ವಯಸ್ಸು ಬಂದಾಗ ನಿನ್ನ ಮಕ್ಕಳು ನಿನ್ನನ್ನು ನೋಡದೇ ಇರುವಾಗ ಆಗ ನನ್ನ ನೆನಪು ಬರುತ್ತದೆ ನಿನಗೆ, ನನ್ನ ಅವಶ್ಯಕತೆ ಅತಿಯಾಗಿದೆ ಎಂದು ಅನ್ನಿಸ್ತದೆ ಆವಾಗ. ಏಕೆಂದರೆ ಮುಪ್ಪಿನ ಕಾಲದಲ್ಲಿ ಗಂಡ ಹೆಂಡತಿಯರೇ ಪರಸ್ಪರ ಸಹಾಯಕರು ಎಂದಿತು ಆ ಇರುವೆ. ಅದಕ್ಕೆ ನಾನು ಇರುವೆಯ ಸಂಸಾರದಲ್ಲಿಯೂ ಗಂಡ ಹೆಂಡತಿಯರ ಮಧ್ಯದಲ್ಲಿ ಜಗಳವಿದೆಯಲ್ಲ ಎಂದು ನಕ್ಕಿದ್ದೆ. ಈ ಪೂರ್ವಜನ್ಮ ರಹಸ್ಯ ಹೇಳಿದ ನಂತರ ನಾನು ಬಹಳ ದಿನದವರೆಗೆ ಭೂಮಿಯ ಮೇಲೆ ಇರುವುದಿಲ್ಲ, ಇರುವುದು ಯೋಗ್ಯವಲ್ಲ. ಅದಕ್ಕಾಗಿ ಮೊದಲು ಹೇಳಲಿಲ್ಲ, ಈಗ ಹೇಳಿದ್ದೇನೆ. ಅಂದು ನೀವು ಸತ್ತರೂ ಪರವಾಗಿಲ್ಲ ಎಂದು ಅಂದವಳು ಈ ನಮ್ಮ ಜೊತೆಗೆ ಹೇಗೆ ತಪಸ್ಸಿಗೆ ಬರುವೆ, ನಿನಗೆ ವೈರಾಗ್ಯ ಹೇಗೆ ಬಂದಿತು? ಆಗ ರಾಣಿ ಹೇಳ್ತಾಳೆ, ನಾನು ಯಾರು ಎಂದು ಹೇಳ್ತೇನೆ ಕೇಳಿ. ನಾಲ್ಕು ಜನ್ಮಗಳ ಹಿಂದೆ ನೀವು ನನ್ನನ್ನು ಯಾವ ಯಾವ ಹಸುವನ್ನು ಯಾವ ಹಸುವನ್ನು ನೀವು ಕೊಂದಿದ್ದೀರೋ ಆ ಹಸುವೇ ನಾನು ಈಗ ನಿಮಗೆ ವೈರಾಗ್ಯವನ್ನು ತಂದುಕೊಡುವುದಕ್ಕಾಗಿ ಹೆಂಡತಿಯಾಗಿ ಬಂದಿದ್ದೇನೆ. ಏಕೆಂದರೆ ನೀವು ನನ್ನನ್ನು ಕೊಲ್ಲುವಾಗ ನನ್ನನ್ನು ಪಿತೃದೇವತೆಗಳಿಗೆ ಸಮರ್ಪಿಸಿದ್ದೀರಿ. ಆ ಪುಣ್ಯದಿಂದ ಇಂದಿಗೂ ನಾನು ಆ ದಿವ್ಯ ಲೋಕದಲ್ಲಿದ್ದೇನೆ. ನನಗೆ ಉಪಕಾರ ಮಾಡಿದ ನಿಮ್ಮನ್ನು ಉದ್ಧರಿಸಲು ಹೆಂಡತಿಯಾಗಿ ಬಂದಿದ್ದೇನೆ. ಈಗ ನಾನು ನಿಮ್ಮ ಜೊತೆಯಲ್ಲಿ ತಪಸ್ಸು ಮಾಡಿ ನನ್ನ ಉತ್ತಮ ಲೋಕವನ್ನು ಪಡೆಯುತ್ತೇನೆ ಅಂತ ಹೇಳ್ತಾಳೆ. ಇದೇ ಪಿತೃದೇವತೆಗಳ ಆಶೀರ್ವಾದದ ಮಹಿಮೆ. ಪಿತೃದೇವತೆಗಳಿಗೆ ಸಮರ್ಪಿಸಲ್ಪಟ್ಟ ಒಂದು ಪ್ರಾಣಿ ಸದ್ಗತಿಗೆ ಹೋಗುತ್ತದೆ ಎಂದ ಮೇಲೆ ಪಿತೃದೇವತೆಗಳ ಆಶೀರ್ವಾದ ಪಡೆದ ನಾವು ಸದ್ಗತಿಗೆ ಹೋಗೇ ಹೋಗುತ್ತೇವೆ. ಇಂತಹ ಪಿತೃದೇವತೆಗಳನ್ನು ಸಂತೋಷಪಡಿಸಲು ಅತ್ಯಂತ ಪವಿತ್ರವಾಗಿ ಮಾಡುವ ವಿಧಾನವೇ ಶ್ರಾದ್ದ.
ಶ್ರಾದ್ದ ಅಮಂಗಲವಲ್ಲ. ಶ್ರಾದ್ದವು ನಮ್ಮೆಲ್ಲರ ಉದ್ಧಾರಕ್ಕಿರುವ ಒಂದು ಮಹತ್ವಪೂರ್ಣವಾದ ಆಚರಣೆ ಆಗಿದೆ. ಈ ಅರ್ಥ ಗೊತ್ತಿಲ್ಲದೆ ಇರುವಂತಹ ಅಸಂಖ್ಯ ಜನರು ಶ್ರಾದ್ದ ಕೆಟ್ಟದ್ದು, ಶ್ರಾದ್ದದ ಊಟ ಅಪವಿತ್ರ, ಶ್ರಾದ್ದದಲ್ಲಿ ಕೊಟ್ಟ ವಸ್ತು ಏನನ್ನು ತೆಗೆದುಕೊಳ್ಳಬಾರದು, ಕೊಟ್ಟ ವಸ್ತುವನ್ನು ತೆಗೆದುಕೊಳ್ಳಬಾರದು, ಅದರಿಂದ ಏನಾದರೂ ಭೂತ ಪ್ರೇತ ಬಾಧೆಯ ಬಾಧೆಯಾಗುತ್ತದೆ ಎಂಬ ಎಲ್ಲ ಭಾವನೆಗಳು ಇರುತ್ತವೆ. ಇವೆಲ್ಲ ಭಾವನೆಗಳು ಅಶಾಸ್ತ್ರೀಯ. ನಾನು ಒಂದು ಸಂಸ್ಥೆಗೆ ಹೋಗಿದ್ದೆ. ಆ ಸಂಸ್ಥೆಯಲ್ಲಿ ಒಂದು ಬೋರ್ಡ್ ಹಾಕಿದರು. ಅದರಲ್ಲಿ ಈ ರೀತಿ ಬರೆದಿದ್ದರು: ನಮ್ಮ ಈ ಮಠದಲ್ಲಿ ಜಾವಳ, ಮುಂಜಿವೆ ಇತ್ಯಾದಿ ಮಂಗಳ ಕಾರ್ಯಗಳನ್ನು ಮಾಡುತ್ತೇವೆ, ಮಾಡಿಸುತ್ತೇವೆ. ಶ್ರಾದ್ದ ಮೊದಲಾದ ಅಮಂಗಳ ಕಾರ್ಯವನ್ನು ಮಾಡಿಸುತ್ತೇವೆ. ಆಗ ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಹುಟ್ಟಿತು. ಶ್ರಾದ್ದವು ಅಮಂಗಲವಾದರೆ ಮಾಡೇ ಮಾಡಬೇಕೇಕೆ? ಅಮಂಗಲವಾದುದನ್ನು ಬಿಡಬೇಕಲ್ಲ. ನಂತರ ಹರಿವಂಶ ಓದಿದ ಮೇಲೆ ಶ್ರಾದ್ದದ ಪವಿತ್ರತೆ, ಪಿತೃಗಳ ಅನುಗ್ರಹ ಇವೆಲ್ಲ ವಿಚಾರ ಮಾಡಿ ಮೈ ರೋಮಾಂಚನವಾಯಿತು. ಇಂತಹ ಶ್ರಾದ್ದವನ್ನು ಮಾಡುವ ಪಕ್ಷಮಾಸವು ಪವಿತ್ರವಾದ ಮಾಸವಾಗಿದೆ. ಏಕೆಂದರೆ ಪಕ್ಷಮಾಸದಲ್ಲಿ ಇಂತಹ ಪವಿತ್ರ ಶ್ರಾದ್ದಾದಿ ಕರ್ಮಗಳು ನಡೆಯುತ್ತವೆ. ಪಕ್ಷಮಾಸವೆನಿಸಿದಂತಹ ಈ ಹದಿನೈದು ದಿನಗಳು ಪರಮ ಪವಿತ್ರವಾದ ದಿನಗಳು. ಪಿತೃಗಳ ಪೂಜೆ ಮಾಡುವಾಗ, ಪಿತೃಗಳನ್ನು ಶ್ರದ್ಧೆಯಿಂದ ಆಸ್ ಆದರಿಸುವಾಗ ಬೇರೆ ಕರ್ಮಗಳಿಂದಾಗಿ ಪಿತೃಗಳ ಮೇಲೆ ಅನಾದರ, ತಿರಸ್ಕಾರ ಆಗಬಾರದು ಎಂಬ ಉದ್ದೇಶದಿಂದಲೇ ಪಕ್ಷಮಾಸದಲ್ಲಿ ಜಾವಳ, ಉಪನಯನ ಇತ್ಯಾದಿಗಳ ಮುಹೂರ್ತವನ್ನು ತೆಗೆಯುವುದಿಲ್ಲ ಹೊರತು ಈ ಪಕ್ಷಮಾಸ ಅಪಿ ಅಪವಿತ್ರವೆಂದಲ್ಲ. ಈ ಮಾಸದಲ್ಲಿ, ಪಕ್ಷಮಾಸದಲ್ಲಿ ಧೂರಿ, ರೋಚನ ಎಂಬ ವಿಶ್ವೇ ದೇವತೆಗಳ ಜೊತೆಯಲ್ಲಿ ಪಿತೃದೇವತೆಗಳು ಬಂದಿರ್ತಾರೆ.
ಅವರ ಅಂತರ್ಗತನಾಗಿರುವಂತಹ ಪರಮಾತ್ಮ ಜನಾರ್ದನ ವಾಸುದೇವನು ಪ್ರದ್ಯುಮ್ನ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ರೂಪದಿಂದ ಬಂದು ನಮ್ಮನ್ನು ಆಶೀರ್ವದಿಸುತ್ತಾನೆ. ಅದಕ್ಕಾಗಿಯೇ ಪಕ್ಷಮಾಸವು ಪರಮಾತ್ಮ ಪಕ್ಷಮಾಸ ನಿಯಾಮಕ, ಪಕ್ಷಮಾಸ ನಾಮಕನಾಗಿ, ಪಕ್ಷಮಾಸ ನಿಯಾಮಕನಾಗಿ, ಪಕ್ಷಮಾಸ ಪ್ರೇರಕನಾಗಿ ಪರಮಾತ್ಮನು ಈ ಪಕ್ಷದಲ್ಲಿರುವುದರಿಂದ ಪುರಂದರದಾಸರು ಭಗವಂತನನ್ನು ಪಕ್ಷಮಾಸವು ನೀನೇ ಅಂತ ಕರೆದಿದ್ದಾರೆ. ನೋಡ್ರಿ, ಒಂದೇ ಶಬ್ದದಲ್ಲಿ ಎಷ್ಟು ಅರ್ಥವನ್ನು ಇಟ್ಕೊಂಡು ಹೇಳಿದ್ದಾರೆ. ಇವೆಲ್ಲ ಸರಿಯಾಗಿ ತಿಳಿದುಕೊಂಡು ನಾವು ಕೆಲಸಗಳನ್ನು ಮಾಡಬೇಕು. ಆಗಲೇ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಸಕಲ ಗ್ರಹ ಬಲನಾಗಿರುವಂತಹ ಪರಮಾತ್ಮ, ಭವರೋಗಹರನಾಗಿರುವಂತಹ ಪರಮಾತ್ಮ ಪ್ರತಿಯೊಂದು ಕ್ಷಣದಲ್ಲಿ ಇದ್ದಾನೆ. ಪ್ರತಿಯೊಂದು ಕ್ಷಣದಲ್ಲಿ ಇದ್ದಾನೆ, ಪ್ರತಿಯೊಂದು ಇದರಲ್ಲಿ ಎಲ್ಲ ಕಡೆಗೂ ಪ್ರತಿಯೊಂದು ಸ್ಥಳದಲ್ಲಿ ವ್ಯಾಪ್ತನಾಗಿದ್ದಾನೆ. ಅದಕ್ಕೆ ಹೇಳಿದ್ರು ಪಕ್ಷಮಾಸವು ನೀನೆ, ಪರ್ವಕಾಲವು ನೀನೆ. ಎಲ್ಲ ಪರಮಾತ್ಮ ನೀನೇನಪ್ಪ. ಪ್ರತಿಯೊಂದು ಕಾಲದಲ್ಲಿ, ಕ್ಷಣದಲ್ಲಿ, ಪ್ರತಿಯೊಂದು ಸ್ಥಳದಲ್ಲಿ, ಪ್ರತಿಯೊಂದು ಜೀವಿಗಳಲ್ಲಿ ನೀನೇ ಇದೆಯಪ್ಪ ಅಂಥೇಳಿ ಆ ಎಲ್ಲ ಕ್ರಿಯೆಗಳು ನಡೀತಾ ಇದೆ. ಜೀವಿಗಳಿಗೆ ಆಹಾರ ಸಿಗ್ತಾ ಇದೆ, ಜೀವಿಗಳು ತಿಂದ ಆಹಾರ ಜೀರ್ಣವಾಗ್ತಾ ಇದೆ, ಅವರು ಆರೋಗ್ಯದಿಂದ ಇರ್ತಾ ಇದ್ದಾರೆ. ಇದೆಲ್ಲ ನಿನ್ನ ಅನುಗ್ರಹದಿಂದ ಪರಮಾತ್ಮ. ಆದ್ದರಿಂದ ಕಾಲ ನಿಯಾಮಕನಾಗಿರುವಂತಹ ಪರಮಾತ್ಮ, ಸರ್ವತ್ರ ವ್ಯಾಪ್ತನಾಗಿರುವಂತಹ ಪರಮಾತ್ಮ, ಅವನಿರುವ ಸ್ಥಳಗಳೆಲ್ಲ, ಅವನಿರುವ ಕಾಲವೆಲ್ಲ ಅತ್ಯಂತ ಪವಿತ್ರವಾಗಿದೆ.
ಅಲ್ಲಿ ಮಾಡುವಂತಹ ಕಾರ್ಯಗಳಿಗೆ ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ದಾಸರು ಪಕ್ಷಮಾಸವು ನೀನೆ, ಪರ್ವಕಾಲವು ನೀನೆ ಅಂಥೇಳಿ ಹೇಳ್ತಾ ಇದ್ದಾರೆ. ಆ ಪಕ್ಷ ನಾ ಮಾಸ ನಾಮಕನಾಗಿ, ಪಕ್ಷಮಾಸ ನಿಯಾಮಕನಾಗಿ, ಪಕ್ಷಮಾಸ ಪ್ರೇರಕನಾಗಿ ಪರಮಾತ್ಮ ಈ ಪಕ್ಷದಲ್ಲಿರುವುದರಿಂದಲೇ ಪುರಂದರದಾಸರು ಪಕ್ಷಮಾಸವು ನೀನೇ ಅಂತ ಹೇಳಿ ಕರೆದಿದ್ದಾರೆ. ನೋಡ್ರಿ, ಒಂದೇ ಶಬ್ದದಲ್ಲಿ ಪಕ್ಷಮಾಸನು ಎರಡೇ ಶಬ್ದಗಳಿವೆ, ಇಷ್ಟೆಲ್ಲ ಅರ್ಥಗಳನ್ನಿಟ್ಟು ದಾಸರು ಹೇಳ್ತಾ ಇದ್ದಾರೆ. ಪಕ್ಷಮಾಸವು ನೀನೇ, ಪರ್ವಕಾಲವು ನೀನೇ. ಪರಮಾತ್ಮ ಸರ್ವತ್ರ ವ್ಯಾಪ್ತನಾಗಿರುವಂತಹ ಪರಮಾತ್ಮ, ಸಕಲ ಗ್ರಹ ಬಲನಾಗಿರುವಂತಹ ಪರಮಾತ್ಮ, ಎಲ್ಲ ಕಡೆಗೂ ನೀನೇ ಇದೆಯಪ್ಪ, ಎಲ್ಲ ಕಡೆಗೂ ನೀನೇ ಇದ್ದು ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಿ ಪರಮಾತ್ಮ ಅಂತ ಹೇಳಿ ಹೇಳ್ತಾರೆ. ಪಕ್ಷಮಾಸದಲ್ಲಿಯೂ ನೀನೇ ಇದ್ದಿ, ಪರ್ವಕಾಲದಲ್ಲಿ ತಿಥಿ, ನಕ್ಷತ್ರ, ತಿಥಿ, ಕರ್ಣ, ಯೋಗ ಎಲ್ಲ ಕಡೆಗೂ ನೀನೇ ತುಂಬಿದ್ದಿ ಪರಮಾತ್ಮ. ಸರ್ವ ಸರ್ವಕಾಲದಲ್ಲಿ, ಸರ್ವ ಸ್ಥಳದಲ್ಲಿ, ಸರ್ವ ಜೀವಿಗಳಲ್ಲಿ, ಸರ್ವತ್ರದಲ್ಲಿ ಅಣುರೇಣ ತೃಣಕಾಷ್ಟ ಪರಿಪೂರ್ಣ ಗೋವಿಂದ, ಅಲ್ಲಿ ಎಲ್ಲ ಕಡೆಗೂ ಪರಮಾತ್ಮ ಪರಿಪೂರ್ಣನಾಗಿರುವಂತಹ ಪರಮಾತ್ಮ ಅಲ್ಲಿ ತುಂಬಿಕೊಂಡಿದ್ದಾನೆ. ಅದನ್ನೇ ಇಲ್ಲಿ ಪಕ್ಷಮಾಸವು ನೀನೇ ಅಂತ ಹೇಳಿ ಹೇಳ್ತಾರೆ, ಸಕಲ ಗ್ರಹ ಬಲ ನೀನೆ ಅಂತ ಹೇಳ್ತಾರೆ. ಆದ್ದರಿಂದ ಒಂದೊಂದು ಶಬ್ದದಲ್ಲಿ ಎಷ್ಟೊಂದು ಅರ್ಥವನ್ನಿಟ್ಟು ಹೇಳ್ತಾ ಇದ್ದಾರೆ. ಇಷ್ಟು ಹೇಳಿ ಇವತ್ತು ಮುಗಿಸ್ತೇನೆ, ಉಳಿದದನ್ನು ನಾಳೆ ದಿವಸ ನೋಡಿ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.